ನಗರದ ದಾಜಿಬಾನ್ ಪೇಟೆಯ ದುರ್ಗಾದೇವಿ ದೇವಸ್ಥಾನದ ಹತ್ತಿರ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಪುರುಷೋತ್ತಮ ನಾರಾಯಣ್ ಗಾಡ್ಗಿಲ್ ಸಫಾರ್ ಮತ್ತು ಜ್ಯುವೆಲ್ಲರ್ಸ್ ಮಳಿಗೆಯು ಸೆಪ್ಟೆಂಬರ್ ನಾಲ್ಕರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಉದ್ಘಾಟನೆಗೊಳ್ಳಲಿದೆ ಎಂದು ಮಾಲೀಕರಾದ ವಾಸುದೇವ್ ಗಾಡ್ಗಿಲ್ ಹೇಳಿದರು.
Invite you all on fourth of September to our grand opening in Hubli P N G showroom. Please do come with all your colleagues, uh, relatives to encourage us and uh, give us a good response from you. We hope you are all coming on fourth September.
ನಗರದಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಉದ್ಘಾಟನಾ ಸಮಾರಂಭದಲ್ಲಿ ಮೂರು ಸಾವಿರ ಮಠದ ಶ್ರೀ ಜಗದ್ಗುರು ಡಾಕ್ಟರ್ ಗುರು ಸಿದ್ದರಾಜ ಯೋಗೀಂದ್ರ ಮಹಾಸ್ವಾಮಿಗಳು ಹಾಗೂ ನಟಿ ಆಶಿಕಾ ರಂಗನಾಥ್ ಅವರ ಉದ್ಘಾಟನೆಗೊಳ್ಳಲಿದೆ ಎಂದು ತಿಳಿಸಿದರು. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಸಾಂಗ್ಲಿಯ ಸಫಾರ್ ಕಟ್ಟಾದಲ್ಲಿ ಬಂಗಾರದ ವ್ಯವಹಾರವನ್ನ ಈ ಒಂದು ಕುಟುಂಬವು ಆರಂಭಿಸಿ ಏಳು ತಲೆಮಾರುಗಳಿಂದ ತನ್ನ ಗ್ರಾಹಕರಿಗೆ ಗುಣಮಟ್ಟದ ಸೇವೆ ಸಲ್ಲಿಸುತ್ತಿದೆ. ಮಹಾರಾಷ್ಟ್ರ ಮಾತ್ರವಲ್ಲದೆ ಕರ್ನಾಟಕದಲ್ಲಿ ಶಾಖೆಗಳನ್ನು ಹೊಂದಿದ್ದು, ಈಗಾಗಲೇ ರಾಜ್ಯದಲ್ಲಿ ಹನ್ನೆರಡು ಶಾಖೆಗಳು ಗ್ರಾಹಕರಿಗೆ ಸೇವೆ ಸಲ್ಲಿಸಿದ್ದು, ಇದೇ ರೀತಿಯಾಗಿ ಹುಬ್ಬಳ್ಳಿಯಲ್ಲಿ ಹದಿಮೂರನೇ ಶಾಖೆಯಾಗಿ ಗ್ರಾಹಕರ ಮುಂದೆ ಬರಲಿದೆ ಎಂದು ತಿಳಿಸಿದರು.
The opening ceremony will be uh, uh, inaugurated. The uh, our showroom will uh, in by the hands of Ma, Shri Ma, Man Maharaj Niranjan Jagadguru Doctor Guru Siddha Raja Yogendra Mahaswami, Shri Jagadguru Murusavir Math Mahasansthan Hubli. Ha, and also famous actress Ashika Ranganathan will be there for inauguration.
ಚಿನ್ನ ಮತ್ತು ವಜ್ರದ ಆಭರಣಗಳ ಮೇಲೆ ಖರೀದಿಯ ಮೇಲೆ ಚಿನ್ನದ ನಾಣ್ಯಗಳು ಇರಲಿದ್ದು, ನಮ್ಮಲ್ಲಿ ಬಂಗಾಲಿ, ಕಲ್ಕತ್ತಿ ಸೇರಿದಂತೆ ಪ್ಯಾಟರ್ನ್ಸ್ಗಳು ಲಭ್ಯವಿದ್ದು, ಬೆಳ್ಳಿಯಲ್ಲಿ ಹತ್ತು ಹಲವಾರು ಬಗೆಯ ವಿಧಗಳು ಲಭ್ಯವಿದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಆಭರಣಗಳ ಖರೀದಿಯ ಮೇಲೆ ಉಚಿತ ಚಿನ್ನದ ನಾಣ್ಯ ಮತ್ತು ಮೇಕಿಂಗ್ ಚಾರ್ಜ್ ಮೇಲೆ ಇಪ್ಪತ್ತು ಶೇಕಡದಷ್ಟು ರಿಯಾಯಿತಿ ಇರಲಿದೆ ಎಂದರು.
ಪುರುಷೋತ್ತಮ್ ನಾರಾಯಣ್ ಗಾಡ್ಗಿಲ್ ಸರಾಫ್ ಮತ್ತು ಜ್ಯುವೆಲರ್ಸ್. ನಮ್ಮ ಹೊಸ ಅಂಗಡಿ ಶುಭಾರಂಭ ನಾಲ್ಕನೇ ತಾರೀಕು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಆಗೋದೈತಿ. ಲೊಕೇಶನ್ ಅಂದ್ರೆ ಇಲ್ಲೇ ಚೆನ್ನಮ್ಮ ಸರ್ಕಲ್ ಹಿಡಿದು ದಾಜಿಬಾನ್ ಪೇಟ್, ದುರ್ಗಾದೇವಿ ಟೆಂಪಲ್ ಮುಂದಿನ ಬಾಜು, ಅಲ್ಲಿ ನಮ್ಮ ಹೊಸ ಅಂಗಡಿ ಚಾಲು ಆಗೋದೈತಿ. ನಮ್ಮ ಪಿ ಎನ್ ಜಿ ಕಡೆಯಿಂದ ನಾ ರಿಕ್ವೆಸ್ಟ್ ಮಾಡ್ತೀವಿ ನಿಮಗೆ ಕಿ ನೀವು ಓಪ್ನಿಂಗ್ದಲ್ಲಿ ಬರೋ ಹೊತ್ನ್ಯಾಗ ನಿಮ್ಮ ಮನೆ ಮೆಂಬರ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ತೊಗೊಂಡು ಬರ್ರಿ. ನಮ್ಮ ಕಡೆ ಈಗ ಗೋಲ್ಡ್, ಸಿಲ್ವರ್, ಡೈಮಂಡ್ ಎಲ್ಲರೂ ಎಲ್ಲ ಆರ್ನಮೆಂಟ್ಸ್ ನಮ್ಮ ಕಡೆ ಉಪಲಬ್ಧ ಅದಾವೆ. ಗೋಲ್ಡ್ದಾಗ ನೀವು ನೋಡ್ತೀರಿ ಬಂಗಾಲಿ ಪ್ಯಾಟ್ರನ್, ಕಲ್ಕತ್ತಿ, antiques variety, Bombay antique polish, ಜಡಾವು ಎಲ್ಲ ಪ್ಯಾಟ್ರನ್ ಈಗ ಅವೈಲೇಬಲ್ ಅದಾವೆ. ಡೈಮಂಡ್ದಾಗೂ ನಿಮಗೆ rose gold polish, regular polish, white gold, ಮತ್ತು ಎಲ್ಲ ಫ್ಯಾನ್ಸಿ ವೆರೈಟೀಸ್ ನಿಮಗೆ ನೋಡ್ಲಕ್ಕೆ ಸಿಗ್ತಾವೆ. ಮತ್ತು ಹೊಸ ಪ್ಯಾಟ್ರನ್ ಅಂದ್ರೆ ನಮ್ಮ ಕಡೆ silver jewellery ninety two percent silver ಜ್ಯುವೆಲ್ರಿನೂ available ಅದಾವೆ. ಸಿಲ್ವರ್ ಜ್ಯುವೆಲ್ರಿದಾಗ ನಿಮಗೆ ಡೈಲಿ ವೇರ್ ಹಿಡಿದು ಫ್ಯಾಷನ್ ಜ್ಯುವೆಲ್ರಿ, ಬ್ರೈಡಲ್ ಜ್ಯುವೆಲ್ರಿ ಎಲ್ಲ ನಿಮಗೆ ನೋಡ್ಲಕ್ಕೆ ಸಿಗೋದೈತಿ.
ಆಫರ್ ಏನು ಕೊಡತ್ತಿ?
ಆಫರ್ ಅಂದ್ರೆ ಹೊಸ ಶುಭಾರಂಭ ಆಫರ್ ನಮ್ಮ ಕಡೆ ಈಗ ಚಾಲೂ ಐತಿ. ಆರ್ನಮೆಂಟ್ಸ್ ಪರ್ಚೇಸ್ ಮಾಡೋಣ ನಿಮಗೆ ಪ್ರತಿಯೊಂದು ಆರ್ನಮೆಂಟ್ಸ್ ಪರ್ಚೇಸ್ ಮೇಲೆ twenty two carat gold coin plus twenty percent making ಮೇಲೆ ಡಿಸ್ಕೌಂಟ್ ಸಿಗೋದೈತಿ. ಆ ಆ ಪರ್ಚೇಸ್ ಮ್ಯಾಲೆ ಹೆಂಗೆ ನಿಮಗೆ ಕಾಯಿನ್ ಸಿಗೋದೈತಿಲ್ಲ, ಹಂಗೆ ಡೈಮಂಡ್ ಪರ್ಚೇಸ್ ಮ್ಯಾಲೂ ನಿಮಗೆ twenty two carat gold coin ಸಿಗೋದೈತಿ. ಮತ್ತು ಸಿಲ್ವರ್ ಆರ್ನಮೆಂಟ್ಸ್ ಯಾವುದೂ ತಗೋರಿ ನೀವು, ಪ್ರತಿ ಒಂದು ಸಿಲ್ವರ್ ಆರ್ನಮೆಂಟ್ಸ್ ಮೇಕಿಂಗ್ ಚಾರ್ಜಸ್ ಮೇಲೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ ಸಿಗೋದು.
ಮತ್ತು ವರ್ಷದ ಯಾವುದೋ ಯೋಜನೆ ಅಂದ್ರೆ?
ಪತ್ರಿಕಾಗೋಷ್ಠಿಯಲ್ಲಿ ತೇಜಸ್ ಗಾಡ್ಗಿಲ್, ತನ್ಮಯ್ ಗಾಡ್ಗಿಲ್, ಉದಯ ದೇಸಾಯಿ, ಮಂಗೇಶಿ ಜೋಶಿ ಸೇರಿದಂತೆ ಮತ್ತಿತರರು ಇದ್ದರು. Nine live news, Hubballi.